ನೀನ್ ಕೇಳ್ಬೇಡ ಮೊನ್ನೆ.
Hi friends, welcome to Saptha Hejje channel. ನಾನು ಸಹನಾ ಶಶಿಕುಮಾರ್. ಇವತ್ತು ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಆರ್ವಿಕಾಗೋಸ್ಕರ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಅವಳು ಇವತ್ತಿಂದ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಇವತ್ತು ಫಸ್ಟ್ ಡೇ ಅಂತ ಹೇಳ್ಬೋದು ಅವಳಿಗೆ ಸ್ಕೂಲಿಗೆ ಹೋಗ್ತಾ ಇರೋದು. ಅಂದರೆ ಯು ಕೆ ಜಿಗೆ ಅಡ್ಮಿಷನ್ ಆದಮೇಲೆ ಇವತ್ತು ಫಸ್ಟ್ ಹೋಗ್ತಾ ಇರೋದು. ಹಾಗಾಗಿ ಅವಳಿಗೆ ಲಂಚ್ಗೋಸ್ಕರ ಚಪಾತಿ ಹಾಗೆ ಅವಳ ಫೇವ್ರೆಟ್ ಬೀಟ್ರೋಟ್ ಪಲ್ಯವನ್ನು ಮಾಡಿದ್ದೆ. ಹಾಗೆ ನಮಗೆ ಟಿಫನ್ಗೋಸ್ಕರ ವಾಂಗಿಬಾತನ್ನು ಮಾಡಿದ್ದೆ. ಅದನ್ನು ಕೂಡ ಸ್ವಲ್ಪ ಹಾಕಿ ಕಳಿಸ್ತಾ ಇದ್ದೀನಿ. ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡ್ಕೊಂಡು ನಾವು ಎಲ್ಲೆಲ್ಲೋ ಹೋಗ್ತಾ ಇರ್ತೀವಿ. ನಾನು ಹೇಳೋದಕ್ಕೆ ಹೋಗ್ತಾ ಇರೋ ಸಮಸ್ಯೆ ಪಿರಿಯಡ್ಸ್ ಟೈಮಲ್ಲಿ ಆಗುವಂತಹ ಸಮಸ್ಯೆ. ಕೆಲವೊಂದು ಹೆಣ್ಮಕ್ಳಿಗೆ ಪಿರಿಯಡ್ಸ್ ಟೈಮಲ್ಲಿ ಅತಿಯಾದಂತಹ ಹೊಟ್ಟೆ ನೋವಿರುತ್ತೆ. ಅದರಲ್ಲಿ ನಾನು ಕೂಡ ಒಬ್ಬಳು. ನನಗೆ ಹೊಟ್ಟೆ ನೋವು ಬಂದಾಗ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಅದಕ್ಕೆ ಒಂದು ಲೋಟ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನೆನೆಸಿಟ್ಕೊಂಡು ಆ ನೀರನ್ನು ಕುಡಿತೀನಿ. ಅದರಿಂದ ನನ್ನ ಹೊಟ್ಟೆ ನೋವು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಸ್ಕೂಲ್ ಕಾಲೇಜಿಗೆ ಹೋಗೋ ಮಕ್ಕಳು ಜೀರಿಗೆಯನ್ನು ಕ್ಯಾರಿ ಮಾಡೋದ್ರಿಂದ ನಿಮಗೆ ಹೊಟ್ಟೆ ನೋವು ಬಂದಾಗ ಅದನ್ನು ತಿಂದು ನೀರು ಕುಡಿಯೋದ್ರಿಂದ ನಿಮ್ಮ ಹೊಟ್ಟೆ ನೋವು ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳ್ಬಹುದು.
ಬಾಯ್.
ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಸ್ಕೂಲಿಗೆ.
ಖುಷಿನಾ? ಬಾಯ್ ಮನ್ಯ.
Bye mummy.
ಬಾಯ್ ಮನ್ಯ, ನೀನು ಬಾಯ್ ಮನ್ಯ ಅಂತೀಯಾ? Arika bye.
Bye mum bye mummy.
Okay, have a good day. ಇಷ್ಟು ದಿನ ಮನೇಲಿ ಇದ್ದಾಗ ಟೈಮ್ ಟೈಮಿಗೆ ತಿಂಡಿ ಅದು ಇದು ಅಂತ ಹೇಳಿ ಕೇಳ್ತಾ ಇದ್ರು. ಫ್ರೂಟ್ಸ್ ಆಗಿರ್ಬೋದು, ಏನಾದರೂ ಬೇರೆ ಬೇರೆದು ಕೇಳಿ ಕೇಳಿ ತಿಂತಾಯಿದ್ರು. ಇನ್ನು ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಟೈಮಿಂಗ್ಸ್ ಅವಳಿಗೆ ಬೇಕಾಗಿರೋ ಟೈಮಲ್ಲಿ ಏನೂ ಸಿಗೋದಿಲ್ಲ. ಹಾಗಾಗಿ ಲಂಚ್ ಟೈಮ್ನಲ್ಲಿ ತಿನ್ಬೋದು. ಹಾಗಾಗಿ ಸ್ವಲ್ಪ ಇವತ್ತು ಜಾಸ್ತಿನೇ ಹಾಕಿದ್ದೀನಿ. ಹಾಗೆ ಇನ್ನು ಅವಳು ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಅವಳಿಗೂ ಕೂಡ ಒಂದು ಸಣ್ಣ ಜವಾಬ್ದಾರಿ ಅವಳ ಮೇಲೂ ಕೂಡ ಇರುತ್ತೆ. ಅಂದರೆ ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಅವಳದೇ ಆದಂತಹ ಕೆಲಸಗಳು ಅವಳೇ ಮಾಡ್ಕೋಬೇಕಾಗತ್ತೆ. ಇನ್ನು ಮನೆಯಿಂದ ಬರ್ತಾ ಆರ್ವಿಕಾ ಖುಷಿ ಖುಷಿಯಾಗೇ ಬಂದಳು. ಅಂದರೆ ಸ್ಕೂಲಿಗೆ ಹೋಗ್ತಾ ಇದ್ದೀನಿ ಅಂತ ಖುಷಿ ಏನೋ ಇತ್ತು. ಸ್ಕೂಲ್ ಹತ್ರ ಬಂದಾದಮೇಲೆ ನನ್ನನ್ನು ಹಗ್ ಮಾಡ್ದೋಡು ಬಿಡಲೇ ಇಲ್ಲ, ಬೇಜಾರಾಗ್ತಿದೆ ಅಂತ ಅಂದ್ಬಿಟ್ಟು. ಅಂದರೆ ಅವಳಿಗೆ ಮುಖ ನೋಡಿದ ತಕ್ಷಣ ಗೊತ್ತಾಯಿತು ಅವಳಿಗೆ ಬೇಜಾರಾಗಿದೆ ಅಂತ ಹೇಳಿಬಿಟ್ಟು. ಅಂದರೆ ಇವತ್ತು ಫಸ್ಟ್ ಡೇ ಅಲ್ವಾ ಸ್ಕೂಲಿಗೆ ಹೋಗ್ತಿರೋದು, ಹಾಗಾಗಿ ಎಲ್ಲ ಮಕ್ಕಳು ಕೂಡ ಸಾಮಾನ್ಯವಾಗಿ ಹೀಗೆ ಮಾಡ್ತಾರೆ. ಅಂದರೆ ಮನೇಲಿರ್ತಾರೆ, ಮನೇಲಿ ಆರಾಮಾಗಿರ್ತಾರೆ. ಸೊ ಸ್ಕೂಲಿಗೆ ಹೋಗಬೇಕಾದ್ರೆ ಒಂದೊಂದ್ಸಲ ಹೀಗೆ ಮಾಡ್ತಾರೆ. ಅಂದರೆ ಇವಳಿಗೆ ಸ್ಕೂಲಿಗೆ ಸೇರಿಸ್ದಾಗಿಂದ, ಅಂದರೆ ಎಲ್ ಕೆ ಜಿಲಿ ಕೂಡ ಇವಳು ಹೀಗೆ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ಹೀಗೆ ಮಾಡ್ತಿರೋದು. ಅಂದರೆ ಅಳ್ತಾ ಇರೋದು. ನನ್ನನ್ನು ಹಗ್ ಮಾಡಿದ್ದು ನೋಡಿ ನನಗೂ ಕೂಡ ಬೇಜಾರಾಯಿತು. ಇನ್ನೇನು ಮಾಡೋದು, ಕಳಿಸ್ಲೇಬೇಕು, ಅವರಿಗೋಸ್ಕರನೇ ಅಲ್ವಾ ಎಲ್ಲ ಮಾಡೋದು. ಹಾಗಾಗಿ ಅವಳಿಗೊಂದು ಹಗ್ ಮಾಡಿ ಹಾಗೆ ಖುಷಿ ಖುಷಿಯಿಂದ ಹಾಗೆ ಕಳಿಸ್ದೆ. ಇನ್ನು ಸ್ಮೈಲ್ ಮಾಡು ಅಂದರೂ ಕೂಡ ಮಾಡ್ತಾ ಇರಲಿಲ್ಲ, ಬೇಜಾರಾಗಿತ್ತು. ಇನ್ನೇನು ಮಾಡೋದು ಅಂತ ಅಲ್ಲೇ ನಿಂತ್ಕೊಂಡ್ರೆ ಅಳ್ತಾಳೆ ಅಂತ ಹೇಳಿಬಿಟ್ಟು ಅವಳನ್ನ ಅಲ್ಲೇ ಬಿಟ್ಬಿಟ್ಟು ಹಾಗೆ ಬಂದೆ. ಇನ್ನು ಆರ್ವಿಕಾ ಮತ್ತು ಮಾನ್ಯನ ಇಬ್ಬರನ್ನು ಕೂಡ ಸ್ಕೂಲಿಗೆ ಬಿಟ್ಟು ಬಂದಾದಮೇಲೆ ಬಾದಾಮಿ ಹಲ್ವಾವನ್ನು ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇದರ ರೆಸಿಪಿಯ ಫುಲ್ ವಿಡಿಯೋ ನನ್ನ Nala Paaka ಚಾನಲ್ನಲ್ಲಿ ನೀವು ನೋಡಬಹುದು. ಹಾಗೆ ಅವರಿಲ್ದಾಗ ಮಾಡಿಕೊಂಡ್ರೆ ನನ್ನ ಕೆಲಸ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಅವರಿಬ್ಬರಿಗೂ ಸ್ಕೂಲಿಗೆ ಬಿಟ್ಟು ಬಂದಾದಮೇಲೆ ನಾನು ನನ್ನ ಕೆಲಸ ಏನಿರುತ್ತೋ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಹಾಗೆ ಬಾದಾಮಿ ಹಲ್ವ ಮಾಡಿದ್ದಾದಮೇಲೆ ಉಳಿದಿರುವಂತಹ ಬಾದಾಮಿ ಸಿಪ್ಪೆಯನ್ನು ನಾನು ಅಂದರೆ ಗೊಬ್ಬರ ಮಾಡೋದಕ್ಕೆ ಒಂದು ಬಕೀಟನ್ನು ಇಟ್ಕೊಂಡಿದ್ದೀನಿ, ಅದರೊಳಗೆ ಇದನ್ನು ಹಾಕ್ತೀನಿ. ಇವತ್ತು ಸ್ಕೂಲ್ ಹೇಗಿತ್ತು?
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ? ಖುಷಿ ಆಯ್ತಾ?
ಹ್ಞೂ
ನಾಳೆಯಿಂದ ಹೋಗ್ತೀಯಾ ಸ್ಕೂಲಿಗೆ?
ಹ್ಞೂ ಹ್ಞೂ
ಹೋಗ್ತೀಯಾ? ಹೋಗ್ತೀಯಾ ಇಲ್ವಾ?
ಓದ್ತೀವಿ
ಜೋರಾಗಿ ಹೇಳ್ಬೇಕು.
ಓದ್ತೀವಿ.
ಹೋಗ್ತೀರಾ? Very good. ಏನು ತಿಂತಾ ಇದ್ದೀರಾ? ಏನು ತಿಂತಾ ಇದ್ದೀರಾ ತೋರಿಸಿ ಈಗ. ವಾವ್ ಮಮ್ಮಿ ಸೂಪರ್ ಆಗಿದೆ. ನನಗೆ ಮಮ್ಮಿ ಮಮ್ಮಿ ನಂಗೆ ಕೊಡ್ರಿ. Thank you.
ಚೆನ್ನಾಗಿದೆ.
ಹ್ಞೂ ಚೆನ್ನಾಗಿದೆ. ಇಲ್ಲೆಲ್ಲ ಗೋಡೆ ಗಲೀಜು ಮಾಡಿರೋದು ಯಾರು? ಅಲ್ಲೆಲ್ಲ ಗೋಡೆ ಗಲೀಜು ಮಾಡಿರೋದು ಯಾರು?
ಅವಿಕ.
ಆವಿಕನಾ? ಮಾನ್ಯ ಅಲ್ವಾ? ಇನ್ನು ಮಧ್ಯಾಹ್ನದ ಊಟಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ಮಾನ್ಯ ಕೂಡ ಬಂದಿದ್ಲಲ್ವ, ಅವಳು ಬರೋದ್ರೊಳಗೆ ಎಲ್ಲ ಅಡುಗೆಯನ್ನು ಮಾಡಿಟ್ಕೊಂಡಿದ್ದೆ. ಅಂದರೆ ಬೆಳಿಗ್ಗೆನೇ ಆರ್ವಿಕಂಗೆ ಲಂಚ್ ಬಾಕ್ಸಿಗೆ ಚಪಾತಿ ಹಾಗೆ ಬೀಟ್ರೋಟ್ ಪಲ್ಯವನ್ನು ಮಾಡಿದ್ದೆ. ಮಧ್ಯಾಹ್ನಕ್ಕೆ ಅನ್ನ ಮತ್ತು ಸಾಂಬಾರು ಮಾಡೋದು ಒಂದೇ ಉಳಿದಿತ್ತು. ಹಾಗಾಗಿ ಅದನ್ನು ಮಾಡಿಕೊಂಡು ನಮ್ಮ ಊಟ ಏನಿತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋದ್ರೊಳಗೆ ಟೈಮ್ ಕೂಡ ಆಗೋಗಿತ್ತು. ಹಾಗಾಗಿ ಆರ್ವಿಕನ್ನು ಕೂಡ ಕರ್ಕೊಂಡು ಬಂದ್ವಿ. ಅವಳು ಇನ್ನು ಮೊನ್ನೆಯಿಂದ ಏನೋ ಕ್ರಾಫ್ಟ್ಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದು. ಇನ್ನು ಅವಳೇ ಈ ಎಲೆ ನೋಡಿಬಿಟ್ಟು ಕಾರ್ ನಿಲ್ಲಿಸ್ಬಿಟ್ಟು ನಾನೇ ಕಿತ್ಕೊಳ್ತೀನಿ ಅಂತ ಹೇಳಿ ಬಂದು, ಸೊ ಕಿತ್ಕೊಳ್ಳೋಕೆ ಬಿಟ್ಟಿದ್ವಿ. ಅದನ್ನೇನೋ ಒಂದು ಫೈವ್ ಸಿಕ್ಸ್ ಡೇಸು ನೆನೆಸ್ಬೇಕನ್ಸುತ್ತೆ ನೀರಲ್ಲಿ. ನೆನೆಸಾದ್ಮೇಲೆ ಏನು ಕ್ರಾಫ್ಟ್ಸ್ ಮಾಡ್ತೀವಿ ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ನನ್ನ ದಿನ ಇವತ್ತು ಹೀಗಿತ್ತು. ನನ್ನ ಈ ವಿಡಿಯೋ ಇಷ್ಟ ಆದರೆ ನನ್ನ saptha hejje ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಹಾಗೆ ಮಿಸ್ ಮಾಡದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. Thank you for watching. Have a good day.